ದಿನನಿತ್ಯದ ಅಡಿಗೆಯಲ್ಲಿ ಹುಳಿ ಸಾರು ಮಾಡಿದ ಹಾಗೆ ಕೂಟು ಸಹ ಒಂದು. ಕೂಟನ್ನು ಹಲವಾರು ರೀತಿಯಲ್ಲಿ ಹಲವಾರು ಬಗೆಯ ತರಕಾರಿಗಳಿಂದ ಮಾಡ್ತಾರೆ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಮಾಡ್ತಾರೆ. ಇವತ್ತು ನಾನು ನಮ್ಮ ಮನೆಯಲ್ಲಿ ಮಾಡುವಂತಹ ನನ್ನ ಅಮ್ಮನಿಂದ ಕಲಿತಂತಹ ಸೀಮೆ ಬದನೆಕಾಯಿಯ ಕೂಟಿನೊಂದಿಗೆ ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇದನ್ನು ಮಾಡೋದಕ್ಕೆ ನಾನು ಅರ್ಧ ಕಪ್ಪಿನಷ್ಟು ಹೆಸರು ಬೇಳೆಯನ್ನು ಮತ್ತು ಒಂದು 2 ಚಮಚದಷ್ಟು ಶೇಂಗಾ ಬೀಜವನ್ನು ಚೆನ್ನಾಗಿ ತೊಳೆದು ಅರ್ಧ ಚಮಚ ಅರಿಶಿಣ ಮತ್ತು 1 ಚಮಚ ಎಣ್ಣೆಯೊಂದಿಗೆ ಕುಕ್ಕರ್ನಲ್ಲಿ ಮೆತ್ತಗೆ ಬೇಯಿಸ್ಕೊಳ್ತೇನೆ. ಇಲ್ಲಿ ನಾನು ಸೀಮೆ ಬದನೆಕಾಯಿ ತೊಗೊಂಡಿದ್ದೀನಿ. ಇದು ಎಲ್ಲರಿಗೂ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಎಳೆಯದಾಗಿರುವಂತಹ ಆದಷ್ಟು ಫ್ರೆಶ್ ಆಗಿರುವಂತಹ ಸೀಮೆ ಬದನೆಕಾಯಿನ ತೊಗೊಳ್ಳಿ. ಮೊದಲಿಗೆ ಅದರ ಸಿಪ್ಪೆಯನ್ನು ತೆಕ್ಕೋತಾ ಇದ್ದೀನಿ. ಮೇಲ್ಮೇಲೆ ತೆಗೆದ್ರೆ ಸಾಕು, ಎಳೆದಿದ್ರೆ ಏನು ತುಂಬ ತೆಗಿಬೇಕಂತ ಏನಿಲ್ಲ. ಅದರ ತುದಿಯನ್ನು ಕಟ್ ಮಾಡಿ ಈ ರೀತಿ ಕಹಿ ಭಾಗವನ್ನು ತೆಕ್ಕೊಂಡು ಮಧ್ಯದಲ್ಲಿ ಹೋಳು ಮಾಡಿಕೊಂಡು ಆ ಮಧ್ಯದಲ್ಲಿ ಒಂದು ಬೀಜ ಥರ ಇರುತ್ತೆ, ಅದಿಲ್ಲ ಇಲ್ಲಿ ಎಳೆಯದಾಗಿರೋದ್ರಿಂದ ಅದನ್ನು ಈ ರೀತಿ ಕಟ್ ಮಾಡಿ ತೆಗೆದು ಸ್ವಲ್ಪ ದೊಡ್ಡ ದೊಡ್ಡ ಗಾತ್ರದ ಹೋಳನ್ನಾಗಿ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ದೊಡ್ಡ ಹೋಳು ಬೇಕೋ ಅಷ್ಟು ದೊಡ್ಡ ಹೋಳನ್ನಾಗಿ ಮಾಡ್ಕೊಳ್ಳಿ. ಈ ಸೀಮೆ ಬದನೆಕಾಯಿ ಸಹ ಆರೋಗ್ಯಕ್ಕೆ ಒಳ್ಳೆಯದು. ಹಲವಾರು ರೀತಿಯ ಅಡುಗೆಗಳನ್ನು ಮಾಡ್ತಾರೆ ಇದರಿಂದ, ಅದು ಸಹ ತುಂಬಾ ರುಚಿಯಾಗಿರುತ್ತೆ. ಪೂರ್ತಿಯಾಗಿ ಹೋಳು ಮಾಡಿ ಆಗಿದೆ. ಈಗ ಒಂದು ಬಾಣಲೆಗೆ 1 ಚಮಚದಷ್ಟು ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ ಮತ್ತು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. 2 ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದು ಹಾಕ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ಕೂಟನ್ನು ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಮಾಡುವಂತಹ ರೂಢಿ ಇರುತ್ತೆ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈಗ 2 ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕಿ ಒಳ್ಳೆ ಪರಿಮಳ ಇರುವಂತಹ ಸ್ವಲ್ಪ ಇಂಗನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ಈ ರೀತಿ ಒಗ್ಗರಣೆಯನ್ನು ಮಾಡಿಕೊಂಡು ಹೋಳನ್ನು ಬೇಯಿಸೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಬೇಳೆ ಒಟ್ಟಿಗೆ ಹೋಳನ್ನು ಬೇಯಿಸೋದಕ್ಕಿಂತ ಈ ರೀತಿ ಒಗ್ಗರಣೆ ಒಟ್ಟಿಗೆ ಹೋಳನ್ನು ಬೇಯಿಸೋದು ಚೆನ್ನಾಗಿರುತ್ತೆ. ಈಗ ಸೀಮೆ ಬದನೆಕಾಯಿ, ಹೆಚ್ಚಿದಂತಹ ಸೀಮೆ ಬದನೆಕಾಯಿನ ಹಾಕಿ ಸ್ವಲ್ಪ ಅರಿಶಿಣವನ್ನು ಮತ್ತು ಉಪ್ಪನ್ನು ಸಹ ಹಾಕಿ ಅವಶ್ಯಕತೆಗೆ ತಕ್ಕಷ್ಟು ನೀರನ್ನು ಹಾಕಿ ಬೇಯಿಸ್ಕೊಳ್ತೀನಿ. ಇದು ಹೋಳು ತುಂಬ ಎಳೆದಾಗಿರೋದ್ರಿಂದ ಬೇಗನೆ ಬೆಂದು ಬಿಡುತ್ತೆ, ಒಗ್ಗರಣೆಯಲ್ಲೇ ಬೇಯುತ್ತೆ, ಏನಂತ ಟೈಮ್ ಏನು ತಗೊಳ್ಳೋದಿಲ್ಲ. ನಾನು ಉಪ್ಪು ಅರಿಶಿಣವನ್ನು ಸೇರಿಸಿ ಅವಶ್ಯಕತೆಗೆ ತಕ್ಕಷ್ಟು ನೀರನ್ನು ಸೇರಿಸಿ ಇದನ್ನು ಮುಚ್ಚಿ ಬೇಯಿಸ್ಕೊಳ್ತೀನಿ. ಹೋಳು ಹದವಾಗಿ ಬೇಯಬೇಕು, ತುಂಬ ಮೆತ್ತಗಾಗೋ ತನಕನೂ ಅಲ್ಲ, ನಮಗೆ ತಿನ್ನಲಿಕ್ಕೆ ಬಾಯಿಗೆ ಸಿಗಬೇಕು, ಆ ರೀತಿ ಹದವಾಗಿ ಬೇಯಬೇಕು. ಮುಚ್ಚಿ ಇದನ್ನು ಬೇಯಿಸ್ಕೊಳ್ತೀನಿ. ಈಗ ಒಂದು ಸಣ್ಣ ಒಗ್ಗರಣೆ ಹುಟ್ಟಿಗೆ ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕಿ 2 ಚಮಚದಷ್ಟು ಕಡಲೆಬೇಳೆಯನ್ನು ಹಾಕ್ತಾ ಇದ್ದೇನೆ ಮತ್ತು 1 ಚಮಚದಷ್ಟು ಧನಿಯಾ ಅಥವಾ ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇನೆ. ಒಂದು 4-5 ಕಾಳು ಮೆಣಸು ಪರಿಮಳಕ್ಕಾಗಿ, 2 ಮುರಿದಿರುವಂತಹ ಬ್ಯಾಡಗಿ ಮೆಣಸನ್ನು ಹಾಕಿಬಿಟ್ಟು ಮಸಾಲೆಯನ್ನು ಹುರ್ಕೋತಾ ಇದ್ದೀನಿ. ಕೂಟಿಗೆ ಈ ಮಸಾಲೆಯನ್ನೇ ಹಾಕೋದು, ಅಂದರೆ ಒಂದೊಂದು ಕೂಟಿಗೆ ಒಂದೊಂದು ಥರ ಹಾಕ್ತೀವಿ. ಈ ಸೀಮೆ ಬದನೆಕಾಯಿ ಕೂಟಿಗೆ ಜಸ್ಟ್ ಇಷ್ಟನ್ನೇ ಹಾಕೋದು, ಕಡಲೆಬೇಳೆ, ಕಾಳು ಮೆಣಸು ಮತ್ತು ಧನಿಯಾ, ಒಣ ಮೆಣಸು. ಚೆನ್ನಾಗಿ ಪರಿಮಳ ಬರೋ ತನಕ ಹುರ್ಕೊಂಡು ಮಿಕ್ಸರ್ ಜಾರ್ಗೆ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿ ಹುರಿದಂತಹ ಮಿಶ್ರಣವನ್ನು ಸೇರಿಸಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ಇದನ್ನು ಹರ್ಕೊಂಡು ಬರಬೇಕು.
ಈ ಮಸಾಲೆ ಒಳ್ಳೆ ಪರಿಮಳವಾಗಿ ಒಂಥರ ಮೈಲ್ಡಾಗಿ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ನುಣ್ಣಗೆ ಈ ರೀತಿ ಹರ್ಕೊಂಡಿದ್ದೀನಿ. ಕೂಟಿಗೆ ಮಸಾಲೆ ತಯಾರಾಗಿದೆ. ಈ ಕಡೆ ನಾವು ಬೇಯಲಿಕ್ಕಿಟ್ಟಂತಹ ಸೀಮೆ ಬದನೆಕಾಯಿ ಸಹ ಹದವಾಗಿ ಚೆನ್ನಾಗಿ ಬೆಂದಿದೆ. ತುಂಬ ಮೆತ್ತಗೂ ಅಲ್ಲ, ಒಂದನ್ನು ಬೇಕಿದ್ರೆ ನೀವು ಚೆಕ್ ಮಾಡಿ ನೋಡಿ. ನೋಡಿ, ಹದವಾಗಿ ಕರೆಕ್ಟಾಗಿ ಬೆಂದಿದೆ. ಈಗ ನಾನು ರುಬ್ಬಿದಂತಹ ಮಸಾಲೆಯ ಮಿಶ್ರಣವನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಕೂಟು ಯಾವಾಗಲೂ ತುಂಬ ಗಟ್ಟಿನೂ ಇರಬಾರ್ದು, ಸಾರಿನಷ್ಟು ತೆಳುವೂ ಇರಬಾರ್ದು. ಈಗ ಬೆಂದಿರುವಂತಹ ಬೇಳೆ ಮತ್ತು ಶೇಂಗಾ ಬೀಜದ ಮಿಶ್ರಣ ಏನಿದೆ ಅದನ್ನು ಸಹ ಇದಕ್ಕೆ ಸೇರಿಸ್ಕೊಂಡು ಹದವನ್ನು ಸ್ಥಿರತೆಯನ್ನು ನೀವು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ತೆಳು ಮಾಡ್ಕೊಳ್ಬೇಡಿ. ನಾನು ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸಿ ಆ ನೀರನ್ನು ಹಾಕಿ ಈ ಹದದಲ್ಲಿ ಮಾಡ್ಕೊಂಡಿದ್ದೇನೆ. ಕುದ್ದ ಮೇಲೆ ಮತ್ತು ತಣ್ಣಗಾದ ಮೇಲೆ ಇನ್ಸ ಇದು ಗಟ್ಟಿ ಆಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಮತ್ತೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಅರ್ಧ ಚಮಚದಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಇಲ್ಲಿ ನೀವೊಂದು ಗಮನಿಸಿರ್ಬೋದು, ನಾನು ಕೂಟಿಗೆ ಹುಣಸೆ ಹಣ್ಣಿನ ರಸವನ್ನು ಹಾಕಿಲ್ಲ. ನಮ್ಮನೇಲಿ ಈ ಕೂಟಿಗೆ ಹುಣಸೆ ಹಣ್ಣಿನ ರಸವನ್ನು ಹಾಕಲ್ಲ. ಚೆನ್ನಾಗಿ ಇದು ಕುದ್ದಿದೆ, ಗಟ್ಟಿ ಸಹ ಆಗಿದೆ, ಒಳ್ಳೆ ಪರಿಮಳ ಸಹ ಬರ್ತಾ ಇದೆ. ಈಗ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ನಾನಾಗಲೇ ಹೇಳಿದ ಹಾಗೆ ಹುಳಿಗೆ ಹುಣಸೆ ಹಣ್ಣಿನ ರಸವನ್ನು ನಾವಿದಕ್ಕೆ ಹಾಕಲ್ಲ. ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಕಡೆಯಲ್ಲಿ ಸೇರಿಸ್ತಾ ಇದ್ದೇನೆ. ಈ ರೀತಿ ಕಡೆಯಲ್ಲಿ ಹಾಕೋದ್ರಿಂದ ನಿಂಬೆಹಣ್ಣಿನ ಪರಿಮಳ ಆಗುತ್ತೆ. ಮತ್ತು ಹುಣಸೆ ಹಣ್ಣು ಹಾಕೋದ್ಕಿಂತ ಈ ರೀತಿ ನಿಂಬೆಹಣ್ಣಿನ ರಸ ಹಾಕಿದ್ರೆ ರುಚಿ ಸಹ ಒಂಥರ ವಿಭಿನ್ನವಾಗಿರುತ್ತೆ. ನಿಂಬೆಹಣ್ಣಿನ ರಸವನ್ನು ಹಾಕಿ ಕುದಿಸೋದು ಬೇಡ. ರಸವನ್ನು ಹಾಕಿ ಫ್ಲೇಮನ್ನು ಆಫ್ ಮಾಡಿಬಿಟ್ರೆ ರುಚಿ ರುಚಿಯಾಗಿರುವಂತಹ ಸೀಮೆ ಬದನೆಕಾಯಿಯ ಕೂಟು ತಯಾರಾಯಿತು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಊಟ ಮಾಡಲಿಕ್ಕೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಖಂಡಿತ ರೆಸಿಪಿ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ಅದಕ್ಕೂ ಮುಂಚೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೇನೆ.